ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಸೈನ್ಮೆಂಟನ್ನು ಹೇಗೆ ಬರೆಯುವುದು ಎಂಬುದರ ಬಗ್ಗೆ ತಿಳಿದುಕೊಳ್ಳುವ. ಇವಾಗ ನಾವು ಅಂತಿಮ ಬಿ ಎ ಅಸೈನ್ಮೆಂಟನ್ನೊಂದು ತಗೊಂಡಿದ್ದೇನೆ. ಇದರಲ್ಲಿ ಅವರು ಯಾವ ರೀತಿ ಕೇಳ್ತಾರೆ ಅಂದರೆ, ಎರಡು ಪ್ರಶ್ನೆಗಳಿಗೆ ನಾವು ಉತ್ತರ ಬರಿಬೇಕು. ಹಂತ ಒಂದರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿಕೊಂಡು ಆ ಪ್ರಶ್ನೆಗೆ ಉತ್ತರವನ್ನು ಬರಿಬೇಕು. ಆದ ಮೇಲೆ ಹಂತ ಎರಡರಲ್ಲಿ ಯಾವುದಾದ್ರೂ ಒಂದು ಪ್ರಶ್ನೆ, ಅಂದರೆ ಅವರು ಎರಡು ಪ್ರಶ್ನೆಯನ್ನು ಕೊಟ್ಟಿರ್ತಾರೆ, ಅದರಲ್ಲಿ ಒಂದನ್ನು ಆಯ್ಕೆ ಮಾಡಿ ಬರಿಬೇಕಾಗ್ತದೆ. ಅಸೈನ್ಮೆಂಟಿಗಿರುವಂತಹ ಪ್ರಶ್ನೆಗಳನ್ನು ಅವರೇ ಕೊಡ್ತಾರೆ. ಯಾರೆಲ್ಲ ಕೆ ಎಸ್ ಒ ಯು ವಿದ್ಯಾರ್ಥಿಗಳಾಗಿದ್ದೀರಾ ಅವರಿಗೆಲ್ಲರಿಗೂ ಕೂಡ ಗೊತ್ತಿದೆ. ನೀವು ಪ್ರಥಮ ವರ್ಷದವರಾಗಿದ್ದರೆ ನಿಮಗೆ ಇನ್ನೂ ಹೊಸತಾಗಿ ಅವರು ತಿಳಿಸ್ತಾರೆ ಯಾವ ರೀತಿ ಅಂತ. ಅಂದರೆ ನಮಗೆ ಗೊತ್ತಾಗೋದಿಲ್ಲ, ನಾವು ಸರ್ಚ್ ಮಾಡ್ತಾ ಇರಬೇಕು. ಯಾಕಂದರೆ ಅವರ ವೆಬ್ಸೈಟಿಗೆ ಹೋಗಿ ಅಲ್ಲಿ assignment ಬಂದಿದೆಯಾ ಅಂತ ನೋಡ್ಕೊಳ್ಬೇಕು. ಹಾಗೆ ಅದಲ್ಲದೆ ಏನು ಅಂದರೆ, ನೀವು ಇವಾಗ ಏನು ಮಾಡಿದ್ದಾರೆ ಅಂದರೆ, ಇದರಲ್ಲಿ ಕೆ ಎಸ್ ಒ ಯು ಅವರದ್ದು ಪ್ಲ್ಯಾಟ್ಫಾರ್ಮ್ ಅಂತ ಒಂದು ಮಾಡಿದ್ದಾರೆ. ಅದನ್ನು ಡೌನ್ಲೋಡ್ ಮಾಡಿ ಇಟ್ಕೊಳ್ಬೇಕು. ಅದರಲ್ಲಿ ನಮಗೆ ಎಲ್ಲವಾದ ವಿಷಯಗಳು ಡೀಟೇಲ್ಸ್ ಎಲ್ಲ ಹಾಕ್ತಾ ಇರ್ತಾರೆ. ಅಸೈನ್ಮೆಂಟಿನ ಟಾಪಿಕ್ಕನ್ನು ಕೂಡ ಅವರು ಹಾಕ್ತಾರೆ. ನಾವು ಅದರಲ್ಲಿ ನೋಡ್ಕೊಳ್ಬೇಕು. ಯಾರೆಲ್ಲ ಕೆ ಎಸ್ ಒ ಯು ವಿದ್ಯಾರ್ಥಿಗಳಾಗಿದ್ದೀರಾ ಅವರು ಅಸೈನ್ಮೆಂಟನ್ನು ಬರಿಬೇಕಾಗ್ತದೆ. ಯಾಕಂದರೆ ಎಂಬತ್ತು ಅಂಕಗಳು ನಾವು ಬರೆಯುವಂತಹ ಪರೀಕ್ಷೆಗೆ ಇದ್ದರೆ ಇಪ್ಪತ್ತು ಅಂಕಗಳನ್ನು, ಉಳಿದಂತಹ ಇಪ್ಪತ್ತು ಅಂಕಗಳನ್ನು ನಮಗೆ ಅಸೈನ್ಮೆಂಟಲ್ಲಿ ಕೊಡುವಂಥದ್ದು. ಸಂಪೂರ್ಣವಾಗಿ ಇಪ್ಪತ್ತು ಅಂಕಗಳು ಸಿಗ್ತದ ಅಂತ ಕೇಳಿದರೆ ಎಲ್ಲ ಸಮಯದಲ್ಲಿ ಇಪ್ಪತ್ತು ಅಂಕಗಳು ಸಿಗುವುದಿಲ್ಲ. ಅದು ನಾವು ಬರೆದಂತಹ ಪುಟಗಳ ಸಂಖ್ಯೆ ಅಥವಾ ಒಂದು ಅಸೈನ್ಮೆಂಟನ್ನು ಯಾವ ರೀತಿ ಬರೆದಿದ್ದೇವೆ ಅದರ ಮೇಲೆ ಅವರು ನಮಗೆ ಮಾರ್ಕನ್ನು ಕೊಡುವಂಥದ್ದು. ಇಪ್ಪತ್ತು ಅಂಕದಲ್ಲಿ ನಿಮಗೆ ಒಳ್ಳೆಯ ಅಂಕ ಸಿಗಬೇಕು ಅಂತಾದರೆ ಸಾಧಾರಣ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ಅಂಕ. ಹದಿನೆಂಟು ಹತ್ತೊಂಬತ್ತು ಅಂಕ ಸಿಗಬೇಕು ಅಂತಾದರೆ ನೀವು ಒಂದು ಕನಿಷ್ಠ ಪಕ್ಷ ಹತ್ತು ಪುಟ, ಒಂದು ಪ್ರಶ್ನೆಗೆ ಹತ್ತು ಪುಟ, ಹಾಗೆಯೇ ಮತ್ತೊಂದು ಪ್ರಶ್ನೆಗೆ ಹತ್ತು ಪುಟ, ಒಟ್ಟು ಇಪ್ಪತ್ತು ಪುಟಗಳಷ್ಟಾದರೂ ಬರಿಬೇಕಾಗ್ತದೆ ಸ್ನೇಹಿತರೆ. ನೀವು ಐದು ಪುಟಗಳನ್ನಾದರೂ ಬರಿಬೋದು, ಎರಡು ಪುಟಗಳನ್ನು ಬರಿಬೋದು. ಯಾ ಅವರು ಯಾವುದೇ ರೀತಿಯ ನಿಮಗೆ ಪ್ರಶ್ನೆಯನ್ನು ಮಾಡೋದಿಲ್ಲ. ಯಾಕೆ ಕಡಿಮೆ ಪುಟವನ್ನು ಬರೆದಿದ್ದೀರಾ, ಯಾಕೆ ಹೆಚ್ಚು ಪುಟವಷ್ಟು ಬರೆದಿದ್ದೀರಾ ಅಂತ ಯಾವುದೇ ರೀತಿಯ ಪ್ರಶ್ನೆ ಅವರು ನಿಮಗೆ ಕೇಳುವುದಿಲ್ಲ. ಅವರು ಏನೂ ಹೇಳುವುದಿಲ್ಲ. ನೀವು ಎಷ್ಟು ಪುಟವನ್ನಾದರೂ ಬರಿಬೋದು. ಆದರೆ ಇಲ್ಲಿ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಯಾರೆಲ್ಲ ಕೆ ಎಸ್ ಒ ಯು ವಿದ್ಯಾರ್ಥಿಗಳಾಗಿದ್ದೀರಾ ನಿಮಗೆ ಹೆಚ್ಚಿನ ಅಂಕ ಸಿಗಬೇಕು ಅಂತಾದರೆ, ಯಾಕಂದರೆ ಎಂಬತ್ತು ಅಂಕ ಪರೀಕ್ಷೆ ಬರೆಯು ನಾವು ಬರದೇ ತೆಗಿಬೇಕಾಗ್ತದೆ. ಇಪ್ಪತ್ತು ಅಂಕದಲ್ಲಿ ಸಾಧಾರಣ ಆದಷ್ಟು ಸಾಧ್ಯ ಆದಷ್ಟು ಹೆಚ್ಚು ಅಂಕವನ್ನು ನೀವು ಪಡಿಬೇಕಾಗ್ತದೆ, ಪಡಿಬೇಕು. ಅದಕ್ಕೋಸ್ಕರ ನಾವು ಅಸೈನ್ಮೆಂಟನ್ನು ಬರೆಯುವಂಥದ್ದು. ಈಗ ಅಸೈನ್ಮೆಂಟನ್ನು ಬರಿಬೇಕಾದ್ರೆ ಹೆಚ್ಚಿನ ಪುಟದಲ್ಲಿ ನಾವು ಬರೆದ್ರೆ ನಮಗೆ ಹೆಚ್ಚಿನ ಅಂಕ ಸಿಗ್ತದೆ. ನೀವು ಕಡಿಮೆ ಈಗ ಒಂದು ಎರಡು ಪೇಜ್ ಬರೀತೀರಾ, ಐದು ಪೇಜ್ ಬರೀತೀರಾ, ಆ ಒಂದು ಲೆಕ್ಕದಲ್ಲಿ ಅವರೇನು ಮಾಡ್ತಾರೆ, ಅಂಕವನ್ನು ಕೊಡ್ತಾರೆ. ಹನ್ನೆರಡು ಇರ್ಬೋದು, ಹದಿಮೂರು, ಹದಿನಾಲ್ಕು, ಈ ರೀತಿಯಾಗಿ ಇಪ್ಪತ್ತರಲ್ಲಿ ಅಷ್ಟು ಅಂಕಗಳನ್ನು ಅವರು ಕೊಡ್ತಾರೆ. ಯಾವಾಗ ನೀವು ಹೆಚ್ಚು ಪುಟಗಳಷ್ಟು ಬರೀತೀರೋ ಆವಾಗ ನಿಮಗೆ ಹೆಚ್ಚಿನ ಅಂಕ ಸಿಗ್ತದೆ. ಅದು ನೀವು ಬರೆದಾಗ ನಿಮಗೆ ಅನುಭವ ಆಗ್ತದೆ.
ಅದಕ್ಕೋಸ್ಕರ ನಾನು ಹೇಳೋದು, ಸಾಧ್ಯ ಆದಷ್ಟು ಹತ್ತು ಪುಟಗಳನ್ನಷ್ಟಾದರೂ ಬರೀರಿ ಸ್ನೇಹಿತರೆ. ಇಲ್ಲದಿದ್ದರೆ ಎಂಟು, ಏಳು ಆ ರೀತಿ ಕೂಡ ಬರಿಬೋದು. ಆದರೆ ಹೆಚ್ಚು ಪುಟಗಳಷ್ಟು ಬರೆದ್ರೆ ನಿಮಗೆ ಹೆಚ್ಚು ಅಂಕ ಸಿಗ್ತದೆ. ಇವಾಗ ಮೊದಲನೇ ಹಂತದಲ್ಲಿ ನಾವು ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡ್ಕೊಳ್ಬೇಕು. ಅದನ್ನೇ ಹೆಚ್ಚಾಗಿ ಅವರು ಏನು ಮಾಡ್ತಾರೆ, ಹಳೆಯ ಪ್ರಶ್ನೆ ಪತ್ರಿಕೆಗಳೆಲ್ಲ ನೋಡಿದರೆ ಆ ಪ್ರಶ್ನೆ ರಿಪೀಟ್ ಆಗಿರುವಂತಹ ಪ್ರಶ್ನೆ ಆಗಿರ್ತದೆ. ಅದಕ್ಕೋಸ್ಕರ ನಮಗೂ ಕೂಡ ಓದಲಿಕ್ಕೆ ಅನುಕೂಲವಾಗುವ ರೀತಿಯಲ್ಲಿ ನೀವು ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಳ್ಳಿ. ಇದರಲ್ಲಿ ನೋಡಿ, ಒಂದನೇ ಹಂತದಲ್ಲಿ ಆಯ್ಕೆ ಮಾಡಿರುವಂಥದ್ದು ಬಾಕ್ಸರ್ ದಂಗೆ, ಈ ಬಾಕ್ಸರ್ ದಂಗೆಯ ಕಾರಣ ಮತ್ತು ಪರಿಣಾಮಗಳನ್ನು ವಿವರಿಸಿ ಎನ್ನುವಂಥದ್ದು. ಇದು ಅಂತಿಮ ಬಿ ಎ ಇತಿಹಾಸದ ಒಂದು assignment ಆಗಿರುವಂಥದ್ದು. ಇದರಲ್ಲಿ ನೋಡಿ, ಒಂದನೇ ಹಂತದಲ್ಲಿ ನಾವು ಸರಿಯಾಗಿ ಅಲ್ಲಿ ಹಂತವನ್ನೆಲ್ಲ ಬರಿಬೇಕಾಗ್ತದೆ. ಹಂತ ಒಂದು, ಅದರಲ್ಲಿ ಎರಡನೇ ಎರಡನೆಯ ಪ್ರಶ್ನೆಯನ್ನು ಆಯ್ಕೆ ಮಾಡಿರುವಂಥದ್ದು. ಈ ಪ್ರಶ್ನೆಗಳು ಎಲ್ಲಿ ಬರ್ತದೆ ಅಂತ ನಿಮಗೆ ಒಂದು ಇರ್ಬೋದು ಕ್ವಶನ್. ಆವಾಗ ಅದು ಅವ್ರು ಕೊಡ್ತಾರೆ ಸ್ನೇಹಿತರೆ, ಅವರೇ ಕೊಡ್ತಾರೆ ಅಸೈನ್ಮೆಂಟ್ನ ಪ್ರಶ್ನೆಗಳು ಅಂತ. ಈಗ ಫಸ್ಟ್ ಇಯರಿಗೆ ಬೇರೆ, ಸೆಕೆಂಡ್ ಇಯರಿಗೆ ಬೇರೆ, ಹಾಗೆ ಥರ್ಡ್ ಇಯರಿಗೆ ಬೇರೆ ಪ್ರಶ್ನೆಗಳಿರ್ತದೆ. ಅದನ್ನು ಅವರ ಅವರು ಹಾಕಿರುವಂಥ ಸಮಯದಲ್ಲಿ ನಾವು ನೋಡ್ಕೊಳ್ಬೇಕಾಗ್ತದೆ. ಯಾವುದೇ ರೀತಿಯ ಮಾಹಿತಿ ನಮಗೆ ಸಿಗುವುದಿಲ್ಲ, ನಾವೇ ಹುಡುಕ್ತಾ ಇರಬೇಕು, ನಾವೇ ಅವಾಗವಾಗ ಅದನ್ನು ಚೆಕ್ ಮಾಡ್ತಾ ಇರಬೇಕು. ಇಲ್ಲದ್ರೆ ಗೂಗಲಲ್ಲಿ ಚೆಕ್ ಮಾಡಿದರೂ ಸಹ ಆಗ್ತದೆ, ಅವರ ವೆಬ್ಸೈಟಿಗೆ ಹೋಗಿ. ಇಲ್ಲದಿದ್ದರೆ ನೀವು K S U U ಪ್ಲ್ಯಾಟ್ಫಾರ್ಮನ್ನು ನೀವು ಡೌನ್ಲೋಡ್ ಮಾಡಿಟ್ಟಿದ್ರೆ ಅದರಲ್ಲಿ ಕೂಡ ನಿಮಗೆ ಅದರ ಮಾಹಿತಿ ಬರ್ತಾ ಇರ್ತದೆ. ನಾವು ಅದನ್ನು ನೋಡಿಕೊಂಡು ಬರಿಬೇಕು. ಹಾಗೆಯೇ ಹಂತ ಒಂದರಲ್ಲಿ ಒಂದು ಪ್ರಶ್ನೆಯನ್ನು ಬರಿಬೇಕು. ಅದನ್ನು ಈ ರೀತಿಯಾಗಿ ಒಂದು ಪುಟ ಬಿಟ್ಟು, ಅಂದರೆ ಬ್ಯಾಕ್ ಟು ಬ್ಯಾಕ್ ಬರೆಯುವಂಥದ್ದಲ್ಲ, ಅಂದರೆ ಒಂದು ಪುಟದನ್ನು ಬರೆದು ಅದರ ಹಿಂದೆಯೇ ಪೇಜ್ನಲ್ಲಿ ಬರೆಯುವಂಥದ್ದಿಲ್ಲ. ಅದರ ನಂತರ ಈ ರೀತಿಯಾಗಿ ಬರಿತಾ ಹೋಗಬೇಕು. ಈ ರೀತಿಯಾಗಿ ಬರೆದ ನಂತರ ಎರಡನೆಯ ಹಂತ ಎರಡು. ಹಂತ ಎರಡರಲ್ಲಿ ಭಾರತದ ಸ್ವತಂತ್ರ ಹೋರಾಟದಲ್ಲಿ I N A ಪಾತ್ರವನ್ನು ಚರ್ಚಿಸಿ ಅಂತ ಎರಡು ಪ್ರಶ್ನೆಗಳಿಗೆ ಉತ್ತರವನ್ನು ಬರಿಬೇಕಾಗ್ತದೆ. ಈ ರೀತಿಯಾಗಿ ಬರಿಬೇಕು ಅಸೈನ್ಮೆಂಟನ್ನು. ಹಾಗೆಯೇ ಇದರ ಮುಖಪುಟವನ್ನು ಯಾವ ರೀತಿ ಅಂದರೆ ಅವ್ರು ಕೊಡ್ತಾರೆ ಸ್ನೇಹಿತರೆ. ಅವರು ಒಂದು ಕೊಟ್ಟಿರುವಂತಹ ಒಂದು ಮುಖಪುಟವನ್ನು ಪ್ರತಿ ವರ್ಷ ಅಥವಾ ಫಸ್ಟ್ ಇಯರಿಗೆ, ಸೆಕೆಂಡ್ ಇಯರಿಗೆ, ಥರ್ಡ್ ಇಯರಿಗೆ ಅವರು ಬೇರೆ ಬೇರೆ ಮುಖಪುಟವನ್ನು ಕೊಡ್ತಾರೆ. ಅದನ್ನು ನಾವು ಅವರು ಕೊಟ್ಟದನ್ನೇ ಬರೀಬೇಕಾಗ್ತದೆ. ಒಂದು ವೇಳೆ ಅವರು ಕೊಟ್ಟಿರುವಂಥದ್ದನ್ನು ಡೌನ್ಲೋಡ್ ಮಾಡಿಕೊಂಡು ಅದನ್ನು ಜೆರಾಕ್ಸ್ ಮಾಡಿಕೊಂಡು ಆ ಅಸೈನ್ಮೆಂಟಿನ ಎದುರುಗಡೆ ಇಡಿ. ಅದರಲ್ಲಿ ಎಲ್ಲವಾದಂಥ ಒಂದು ಡೀಟೇಲ್ಸ್ ಇರ್ತದೆ. ನಿಮ್ಮ ಹೆಸರು, ನಿಮ್ಮ ಫೋನ್ ನಂಬರ್, ನಿಮ್ಮ ಒಂದು ಯಾವ ವಿಷಯವನ್ನು ಹಂತ ಒಂದರಲ್ಲಿ ಯಾವ ಪ್ರಶ್ನೆಯನ್ನು ಆಯ್ಕೆ ಮಾಡಿಕೊಂಡಿದ್ದೀರಿ, ಹಂತ ಎರಡರಲ್ಲಿ ಯಾವ ಪ್ರಶ್ನೆಯನ್ನು ಆಯ್ಕೆ ಮಾಡಿಕೊಂಡಿದ್ದೀರಿ, ಈ ಪ್ರಶ್ನೆಯ ಹೆಸರನ್ನು ಕೂಡ ನೀವು ಬರೀಬೇಕಾಗ್ತದೆ. ಅದಾದ ನಂತರ ನೀವು ಆ ಒಂದು ಮುಖಪುಟವನ್ನು ಡೌನ್ಲೋಡ್ ಮಾಡೋದಿಲ್ಲ ಅಂತಾದರೆ ಅವರು ಕೊಟ್ಟಿರುವಂತಹ ಮುಖಪುಟದ ಹೆಸರನ್ನೆಲ್ಲ ಒಂದು ಪೇಪರ್ ಶೀಟ್ನಲ್ಲಿ ಈ ರೀತಿಯಾದಂತಹ ಎ ಫೋರ್ ಶೀಟಲ್ಲಿ ಇಲ್ಲಿ ಈ ರೀತಿಯಾಗಿ ಬರ್ಕೊಂಡು ಕೂಡ ಇಡ್ಬೋದು. ಈ ವರ್ಷ ಅವರು ಏನು ಮಾಡಿದ್ದಾರೆ ಅಂದರೆ K S U U ಪ್ಲ್ಯಾಟ್ಫಾರ್ಮಲ್ಲಿಯೇ ಅಲ್ಲಿಯೇ ಅಸೈನ್ಮೆಂಟನ್ನು ಡೌನ್ಲೋಡ್ ಮಾಡಲಿಕ್ಕಿತ್ತು, ಅಪ್ಲೋಡ್ ಅಲ್ಲಿಯೇ ನಾವು ಅಪ್ಲೋಡ್ ಮಾಡಲಿಕ್ಕಿತ್ತು, ಅಂದರೆ ನಾವು ಅದರಲ್ಲೇ ಹಾಕಬೇಕಿತ್ತು.
ಅಂದರೆ ಅದರನ್ನು assignment ಬರೆದದನ್ನು ನೀವು ಫೋಟೋ ತೆಗೆದು ಪಿ ಡಿ ಎಫ್ ಮಾಡಿ ನಂತರ ಅದನ್ನು ಕಳಿಸಿಕೊಡ್ಬೇಕಿತ್ತು. ಮೊದಲೆಲ್ಲ ಏನಿತ್ತು ಅಂದರೆ assignment ಬರೆದ ನಂತರ ಅದನ್ನು ಒಂದು ಎನ್ವಲಪ್ ಕವರಲ್ಲಿ, ದೊಡ್ಡದಾದ ಎನ್ವಲಪ್ ಕವರ್ ಬರ್ತದಲ್ಲ, ಅದರೊಳಗೆ ಹಾಕಿ ಸಂಪೂರ್ಣವಾದ ಅಡ್ರೆಸ್, ನಿಮ್ಮ ಅಡ್ರೆಸ್ಸನ್ನೆಲ್ಲ ಬರೆದು ನಂತರ ಕೆ ಎಸ್ ಒ ಯು ಅಡ್ರೆಸ್ಸನ್ನೆಲ್ಲ ಬರೆದು ಕಳಿಸ್ಕೊಡ್ಬೇಕಿತ್ತು. ಆದರೆ ಈ ವರ್ಷ ಅವರು ಹಾಗೆ ಮಾಡಲಿಲ್ಲ. ಬದಲಾವಣೆ ಆಗ್ತಾ ಇರ್ತದೆ. ಯಾಕಂದರೆ ವರ್ಷಕ್ಕೊಮ್ಮೆ ಅವರು ಬೇರೆ ಬೇರೆ ರೀತಿ ನೀತಿ ನಿಯಮಗಳನ್ನೆಲ್ಲ ಹಾಕ್ತಾ ಇರ್ತಾರಲ್ಲ, ಅದನ್ನೆಲ್ಲ ನೀವು ನೋಡ್ತಾ ಇರಬೇಕು. ಒಬ್ಬರು ಹೇಳಿದ್ದಾರೆ ಅಂತ ಹೇಳಿ ಅದನ್ನೇ ನೀವು ಯೋಚನೆ ಮಾಡ್ತಾ ಇದ್ದರೆ ಆಗೋದಿಲ್ಲ. ಅವರು ಯಾವುದಾದ್ರೂ ಬದಲಾವಣೆಗಳನ್ನು ಹೇಳಿದರೆ ನೀವು ಆ ಬದಲಾವಣೆಗೆ ನೋಡ್ಕೊಳ್ಬೇಕಾಗ್ತದೆ ಸ್ನೇಹಿತರೆ. ಇದಿಷ್ಟು ಅಸೈನ್ಮೆಂಟನ್ನು ಒಂದು ಬರೆಯುವಂತಹ ಕ್ರಮ ಆಗಿದೆ. ಮತ್ತು ಬೇರೆ ಯಾವುದೇ ರೀತಿಯ ಬದಲಾವಣೆಗಳಿಲ್ಲ. ಹಂತ ಒಂದು ಮತ್ತು ಹಂತ ಎರಡೇ ಎರಡೇ ಪ್ರಶ್ನೆಗಳಿಗೆ ನಾವು ಉತ್ತರವನ್ನು ಬರಿಬೇಕಾಗಿರುವಂಥದ್ದು. ಆದಷ್ಟು ಬೇಗ, ಅಂದರೆ ಅವರು ಕೊಡ್ತಾರೆ ಅಸೈನ್ಮೆಂಟಲ್ಲಿ ಯಾವ ಡೇಟಿನ ಒಳಗೆ ನಾವು ಬರಿಬೇಕು ಅಂತ, ಆ ಡೇಟಿನ ಒಳಗೆ ಬೇಗ ಸಾಧ್ಯ ಆದಷ್ಟು ಬೇಗ ಬರೆದು ಮುಗಿಸಿ ಸ್ನೇಹಿತರೆ. ಅವರು ಹೇಳುವ ಸಮಯಕ್ಕಿಂತ ಮೊದಲೇ ಮುಗಿಸಿ ಅದನ್ನು ನೀವು ಕಳಿಸಿಕೊಡ್ಬೇಕಾಗ್ತದೆ. ಇವಿಷ್ಟು ಕೆ ಎಸ್ ಒ ಯು ವಿದ್ಯಾರ್ಥಿಗಳಿಗೆ ಅಸೈನ್ಮೆಂಟ್ನ ಬಗ್ಗೆ ಇರುವಂತಹ ಮಾಹಿತಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.